ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನಿವತ್ತು ವಿದ್ಯಾಬೋಧಿನಿ ಪ್ರೌಢಶಾಲೆ ಬಾಳಿಲದಲ್ಲಿದ್ದೇನೆ. ಇದೇ ಶಾಲೆಯ ಹಳೆ ವಿದ್ಯಾರ್ಥಿ ನಾನು. ಈ ಶಾಲೆ ಬಗ್ಗೆ ಒಂದು ಸಣ್ಣ ವಿಡಿಯೋ ಹಾಕ್ತೇನೆ, ನೋಡ್ಕೊಂಡು ಬನ್ನಿ. ಈ ಕನ್ನಡಿ ಯಾರಿಗೆಲ್ಲ ನೆನಪುಂಟಂತ ಗೊತ್ತಿಲ್ಲ, ನನಗಂತೂ ನೆನಪುಂಟು. ಯಾಕಂದರೆ ಇದು ಅವಾಗ ಆವಾಗಲೇ ಇತ್ತು, ನಾವು ಕಲ್ತಿ ಅಂದರೆ ನಾವು ಹೈಸ್ಕೂಲ್ ಮಾಡ್ತಿರುವಾಗನೇ. ಮೇ ಬಿ ನಿಮಗೆ ಸಹ ನೆನಪಿರ್ಬೋದು ಅಂತ ಅಂದ್ಕೊಳ್ತೇನೆ ನಾನು. ನೋಡಿ, ಕಂಪ್ಯೂಟರ್ ಕ್ಲಾಸ್ ಅಂದರೆ ನಾವು ಕಲಿತಿರುವಾಗ ಇದೇ ಕ್ಲಾಸ್ ಆಗಿತ್ತು, ಕಂಪ್ಯೂಟರ್ ಕ್ಲಾಸ್. ಏನಿಲ್ಲ, ನಾವು ಯಾವಾಗ ಹಳೆ ವಿದ್ಯಾರ್ಥಿ ಆದ್- ಆಗಿದ್ವು, ನಾವು ಹಳೆ ವಿದ್ಯಾರ್ಥಿ ಆಗಿರುವಾಗ ಇದು ಕಂಪ್ಯೂಟರ್ ಕ್ಲಾಸ್ ಆಗಿತ್ತು. ಇವಾಗ ಸಹ ಕಂಪ್ಯೂಟರ್ ಕ್ಲಾಸ್ ಆಗಿಯೇ ಉಂಟು. ಇದು ಟೆಂತ್ ಎ ನೋಡಿ, ಟೆಂತ್ ಎ. ನಾವು ಇದೇ ಶಾಲೆಯಲ್ಲಿ ಕಲ್ತಿರುವಂಥದ್ದು. ಇಲ್ಲಿ ಕಲ್ತಿರುವವರು ತುಂಬ ಜನ ಇರ್ಬೋದು. ಗಾರ್ಡನ್ ಅಂತೂ ಆವಾಗ ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ, ಇವಾಗ ಸಹ ಅದೇ ರೀತಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ಗಾರ್ಡನ್ ನೋಡಿ ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ ಅಂತೇಳಿ. ನಾವು ಇರುವಾಗ ಇಲ್ಲಿ ಅಂದರೆ ಗಂಟೆ ಬಿಡ್ತಿದ್ರು, ಆದರೆ ಇವಾಗಿಲ್ಲ. ಇವಾಗ ಆ ಸಿಸ್ಟಮ್ ಇಲ್ಲ ಅಂತ ಅಂದ್ಕೊಳ್ತೇನೆ. ಇರ್ಬೋದು, ಮೇ ಬಿ ಚೇಂಜ್ ಮಾಡಿರ್ಬೋದು. ನಾವಿರುವಾಗ ಈ ಪ್ಲೇಸಲ್ಲಿತ್ತು, ಆದರೆ ಇದು ನೆನಪಿಗೆ. ಈ ಗಾರ್ಡನ್ ನಾವಿರುವಾಗ ಹೇಗಿತ್ತು ಅದೇ ರೀತಿ ಮೇಂಟೈನ್ ಮಾಡಿದ್ದಾರೆ. ಒಂದು ಒಂದು ಒಳ್ಳೆಯ ವೈಬ್ ಸಿಗುತ್ತೆ ನಿಮಗೆ ಇಲ್ಲಿ ಬಂದರೆ. ನೋಡಿ, ಇಲ್ಲಿ ಬರೆದಿದ್ದಾರೆ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ throwball kho kho, throwball kho kho. ಅಂದರೆ ಬಾಳಿಲ ಅಂದರೆ ಸ್ಪೋರ್ಟ್ಸಲ್ಲಿ ಆಗಲಿ ಗೇಮ್ಸಲ್ಲಿ ಆಗಲಿ ಒಂದು ತುಂಬ ಒಳ್ಳೆಯ ಹೆಸರು ಪಡೆದಿರುವಂಥ ಒಂದು ಶಾಲೆ ಇದು, ಹೈಸ್ಕೂಲ್ ಶಾಲೆ. ಗುಂಪಾಟ ಪ್ರಶಸ್ತಿಗಳು, ಸುತ್ತಲೂ ಪರಿಸರ, ಇದರ ನಡುವೆ ಇರುವಂಥ ಒಂದು ಶಾಲೆ ಅದು ಬಾಳಿಲ. ಆ ಒಂದು ಮಕ್ಕಳಿಗೆ ಯಾವ ರೀತಿ ವಿದ್ಯೆ ಮಾತ್ರ ಅಲ್ಲ, ಈ ಥರ ಪರಿಸರ ಇದ್ದರೆ ಒಂದು ಕಲಿಯುವ ಮನಸ್ಸು ಬರುತ್ತೆ. ಇದು ನಾನಿರುವಾಗನೇ ಇತ್ತು ಈ ಬಿಲ್ಡಿಂಗ್. ಇದೇ ಜಾಗದಲ್ಲಿ ಪ್ರೇಯರ್ ಆಗ್ತಿತ್ತು. ಅದೇ ಅದೇ ಆ ನೆನಪುಗಳು ನೋಡುವಾಗ ಅದೇ ನೆನಪು ಬರ್ತದೆ.
ಇದೇ ಜಾಗದಲ್ಲಿ ಸ್ಪೋರ್ಟ್ಸ್ ಆಗ್ತಿತ್ತು ಎಲ್ಲ. ಖೋಖೋ, ಕಬಡ್ಡಿ, ವಾಲಿಬಾಲ್, ಥ್ರೋಬಾಲ್ ಇದೇ ಜಾಗದಲ್ಲಿ ಆಗ್ತಿತ್ತು. ಇಲ್ಲಿ ತುಂಬ ಜನ ಅಂದರೆ ಏನು ಕಬಡ್ಡಿಯಲ್ಲಿ ಆಗಲಿ, ಸ್ಪೋರ್ಟ್ಸ್ ಆಗಲಿ, ಸ್ಪೋರ್ಟ್ಸಲ್ಲಾಗಲಿ ತುಂಬ ಹೆಸರು ಮಾಡಿದ್ದಾರೆ ಈ ಶಾಲೆಯಲ್ಲಿ. ಖೋಖೋದಲ್ಲಿ ಅಂತೂ ಬಾಳಿಲ ಅಂದರೆ ತುಂಬಾ ಹೆಸರುವಾಸಿ. ನಿಮಗೆ ಗೊತ್ತಿರ್ಬೋದು, ಇಲ್ಲಿ ಕಲ್ತಿರೋರಿಗೆ ಗೊತ್ತಿರ್ಬೋದು ಈ ಶಾಲೆ ವ್ಯಾಲ್ಯೂ ಏನಂತ. ಬಾಳಿಲ ಪ್ರೌಢಶಾಲೆ ಸ್ಥಾಪನೆ ಆದದ್ದು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಇವತ್ತಿಗೆ ಅರವತ್ತೆರಡು ವರ್ಷ ಆಯಿತು. ನೀವು ಯಾರಾದರೂ ಈ ಶಾಲೆಯಲ್ಲಿ ಓದಿದರೆ ನಿಮ್ಮ ಬ್ಯಾಚನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.